ನರ್ಸ್ಗಳ ವೃತ್ತಿಯು ಉದಾತ್ತ ವೃತ್ತಿಯಾಗಿದ್ದು, ಅದು ದೃಢವಾದ ಸಮರ್ಪಣೆಯ ಸಹಾನುಭೂತಿ ಮತ್ತು ಮಾನವೀಯತೆಗೆ ಆಳವಾದ ಸೇವೆಯ ಪ್ರಜ್ಞೆಯನ್ನು ಬಯಸುತ್ತದೆ. ನಾವೆಲ್ಲರೂ ಆರೋಗ್ಯಕರ ಮತ್ತು ಸಂತೋಷದ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಅವರು ಪ್ರತಿದಿನ ಹಗಲು ರಾತ್ರಿ ಶ್ರಮಿಸುವ ಸೂಪರ್ ಹೀರೋಗಳಾಗಿರುತ್ತಾರೆ. ಸಕಲೇಶಪುರ ತಾಲೂಕಿನ ಹಾನುಬಾಳು ಗ್ರಾಮದಲ್ಲಿ ಸುಶೀಲಮ್ಮ ಮತ್ತು ಸೋಮಣ್ಣನವರ ಪುತ್ರಿಯಾಗಿ ಜನಿಸಿದ ಇವರಿಗೆ ಜನಸೇವೆ ಮಾಡುವುದು ತಮ್ಮ ಬಾಲ್ಯದ ಕನಸಾಗಿದೆ. ಹೊಳೆನರಸೀಪುರ ತಾಲೂಕಿನ ಹಳ್ಳಿ ಮೈಸೂರಿನಲ್ಲಿ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮವಾದ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದ ಸಾಧಕಿ ಶ್ರೀಮತಿ ಪಾರ್ವತಮ್ಮ ಎಚ್ ಎಸ್ ರವರು. ದಣಿವೇ ಇಲ್ಲದೆ ಮನೆ ಮನೆಗಳಿಗೂ ಹೋಗಿ ಆರೋಗ್ಯ ಸೇವೆಯನ್ನು ನೀಡುತ್ತಿರುವ ಹಾಗೂ ಇತರರ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳುತ್ತಾ ತಮ್ಮ ವೈಯಕ್ತಿಕ ಜೀವನವನ್ನೇ ತ್ಯಾಗ ಮಾಡಿರುವ ಅಸಾಧಾರಣ ವೀರ ಮಹಿಳೆ ನಮ್ಮ ಪಾರ್ವತಮ್ಮನವರು. ಸುಮಾರು 46 ರಾಷ್ಟ್ರೀಯ ಕಾರ್ಯಕ್ರಮದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಇವರು ಆರೋಗ್ಯವಂತ ತಾಯಿಗೆ ಆರೋಗ್ಯವಂತ ಮಗ ಜನಿಸುವಲ್ಲಿ ಇವರ ಕಾರ್ಯವೈಖರಿಯು ಪ್ರಮುಖ ಪಾತ್ರ ವಹಿಸುತ್ತದೆ. 2021ರ ಕೋವಿಡ್ ವಾರಿಯರ್ಸ್ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡವರು. ತಮ್ಮ ವೃತ್ತಿ ಬದುಕಿನಲ್ಲಿ ಸಾರ್ಥಕತೆಯನ್ನು ಕಂಡಿರುವ ಪಾರ್ವತಮ್ಮನವರು ಮನೆ ಮನೆಯ ಮಗಳಾಗಿದ್ದಾರೆ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶಾಂತ ನಿರ್ವಾಗಿಲು. ಸಾರ್ಥಕ ಬದುಕಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಒಬ್ಬ ವಿಶೇಷ ಅತಿಥಿಯನ್ನು ನಿಮ್ಮ ಮುಂದೆ ಪರಿಚಯಿಸುತ್ತಿದ್ದೇವೆ. ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಯಾದಂತಹ ಶ್ರೀಮತಿ ಪಾರ್ವತಮ್ಮನವರು ನಮ್ಮ ವಾಹಿನಿ ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಸಿದ್ಧರಿದ್ದಾರೆ. ಸಾರ್ಥಕ ಬದುಕಿನ ಸಾರ್ಥಕ ವಿಶೇಷ ಕಾರ್ಯಕ್ರಮ ತಮಗೆ ಸ್ವಾಗತ madam.
Thank you sir.
Madam, ತಮ್ಮ ಕಿರುಪರಿಚಯ ಮಾಡಿಕೊಡಿ ಮೇಡಮ್.
ನನ್ನ ಹೆಸರು ಪಾರ್ವತಮ್ಮ ಎಚ್ ಎಸ್ ಅಂತ. ನನ್ನ ತಂದೆ ಹೆಸರು ಟಿ.ಎ. ಸೋಮಣ್ಣ, ತಾಯಿ ಹೆಸರು ಸುಶೀಲಮ್ಮ. ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಸಕಲೇಶ್ಪುರ ತಾಲೂಕು ಹಾನ್ಬಾಳು ಗ್ರಾಮ, ಹೋಬಳಿ. ನಾನು ಆಮೇಲೆ ನನ್ನ ಜೊತೆ ಹುಟ್ಟಿದವರು ನಾವು ಆರು ಜನ ಮಕ್ಕಳು. ಒಬ್ಬ ಅಣ್ಣ, ಒಬ್ಬಳು ಅಕ್ಕ, ಇಬ್ಬರು ತಮ್ಮಂದಿರು, ಒಬ್ಬಳು ತಂಗಿ. ನಾನು ಮಧ್ಯದವಳು ನಾನು. ನನ್ನ ವಿದ್ಯಾಭ್ಯಾಸ ಎಲ್ಲ ಹಾನ್ಬಾಳು ಗ್ರಾಮದಲ್ಲೇ ಪ್ರೌಢಶಾಲೆವರೆಗೂ ಮಾಡಿದೆ. PUCನ ನಾನು ಸಕಲೇಶ್ಪುರದಲ್ಲಿ ಮಾಡಿದೆ. ನಂತರ ಡಿಗ್ರಿಗೆ ಸೇರಿಕೊಂಡಿದ್ದೆ. ಅಷ್ಟೊತ್ತಿಗೆ ನಾನು ಈ ANM ತರಬೇತಿನ ಮಾಡಬೇಕು ಅಂತ ಒಂದು ಅಪ್ಲಿಕೇಶನ್ ಹಾಕಿದ್ದೆ. ಹಾಗಾಗಿ ನನಗೆ ಅದರಿಂದ ANM ತರಬೇತಿನ ನಾನು ಹಾಸನ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾಡಿದೆ ಸರ್.
ಮೇಡಮ್, ಈ ವೃತ್ತಿಯನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಮೇಡಮ್?
ನನಗೆ ತುಂಬ ಚಿಕ್ಕ ವಯಸ್ಸಿಂದನೂ ಸಾರ್ವಜನಿಕರ ಸೇವೆ ಮಾಡಬೇಕು ಅಂತೇಳಿ ತುಂಬ ಇಷ್ಟ ಇತ್ತು. ಯಾಕೆ ಅಂದರೆ ನಾನು ನಮ್ಮ ಮನೆ ಇದ್ದಿದ್ದು ಆಸ್ಪತ್ರೆಯಿಂದ ಸ್ವಲ್ಪ ಕೆಳಗೆ. ನಾವು ದಾಟಿ ಹೋಗ್ಬೇಕಾದ್ರೆ ನಾನು ಆಸ್ಪತ್ರೆ ದಾಟೇ ಹೋಗ್ಬೇಕಾಗ್ತಿತ್ತು. ನನಗೆ ಆ ಬಿಳಿ ಸೀರೆ ಉಟ್ಟವ್ರನ್ನೆಲ್ಲ ನೋಡಿದಾಗ ನಾನು ಒಂದಿನ ಈ ಥರ ಮಾಡಬೇಕು, ಅವ್ರು ಏನು ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಬಟ್
ಮೇಡಮ್, ನೀವು ಈ ವೃತ್ತಿಯನ್ನು ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿರಿ ಮೇಡಮ್?
ಸರ್, ನಂದು ಇದು 32ನೇ ವರ್ಷ ವೃತ್ತಿ ಜೀವನದಲ್ಲಿ.
ಹಾಂ ಹಾಂ ಹಾಂ. ನಿಮ್ಮ ಅಂದರೆ ಫೀಲ್ಡ್ ವರ್ಕ್ ಮೇಡಮ್, ಏನು ಏನು ರೀ ಫೀಲ್ಡ್ ವರ್ಕ್ ಅಂದರೆ ಯಾವ ಥರ ಇರುತ್ತೆ ಮೇಡಮ್?
ನಾನು ಮೊದಲು ತರಬೇತಿ ಮಾಡುವಾಗ ANM ಅಂತ ಒಂದು ತರಬೇತಿ, ಅದು ಆಕ್ಸಿಲರಿ ನರ್ಸ್ ಮಿಡ್ವೈಫರಿ ಅಂತ ಹೇಳಿಬಿಟ್ಟು ನಾನು ನಮ್ಮ ಜಿಲ್ಲಾ ಆಸ್ಪತ್ರೆ ಹಾಸನದಲ್ಲೇ ಮಾಡಿದ್ದು.
ಹಾಂ ಹಾಂ ಹಾಂ
1.5 ವರ್ಷ ನಮಗೆ ತರಬೇತಿ ಇರುತ್ತೆ. ಆ ತರಬೇತಿನಲ್ಲಿ ಪಾಸಾಗಿ, ಆವಾಗ ನಮಗೆ ಪಾಸಾದ ತಕ್ಷಣ ವಿತ್ ಅಪಾಯಿಂಟ್ಮೆಂಟ್ ಅಂತಿತ್ತು. ಆದರೂ 1.5 ವರ್ಷ ನಮ್ಗೆ ಅಪಾಯಿಂಟ್ಮೆಂಟ್ ಆಗಿರಲಿಲ್ಲ. ನಾನು ಖಾಸಗಿ ಹಾಸ್ಪಿಟ್ಲು ಮಂಗಳ ನರ್ಸಿಂಗ್ ಹೋಮಲ್ಲಿ 1.5 ವರ್ಷ ವರ್ಕ್ ಮಾಡಿದೆ ಸರ್. ಆಮೇಲೆ ನನಗೆ ಡ್ಯೂಟಿ ರಿಪೋರ್ಟ್ ಬಂತು. ನಾನು ಡ್ಯೂಟಿ ರಿಪೋರ್ಟನ್ನು ಹಳ್ಳಿ ಮೈಸೂರು ಹೋಬಳಿ ಅಲ್ಲಿ ಹೋಗಿ ನನ್ನ ವೃತ್ತಿ ಜೀವನನ ನಾನು ಆರಂಭ ಮಾಡಿದೆ. ಆಮೇಲೆ ಅಲ್ಲಿಂದ ನಮಗೆ ಸಬ್ ಸೆಂಟ್ರುಗಳಂತ ಬರ್ತವೆ.
ಹಾಂ.
ಆ ಏರಿಯಾಕ್ಕೆ ಒಂದು 7-8 ಸಬ್ ಸೆಂಟ್ರುಗಳಿದ್ವು. ನನಗೆ ಜೋಡಿಗುಬ್ಬಿ ಅಂತ ಒಂದು ಸಬ್ ಸೆಂಟ್ರನ್ನ ಕೊಟ್ಟರು. ನಾನು ಅಲ್ಲಿ ಜಾಯಿನ್ ಮಾಡಿಕೊಂಡು ಬಂದು ಜೋಡಿಗುಬ್ಬಿನಲ್ಲಿ ಸಬ್ ಸೆಂಟ್ರ್ನಲ್ಲಿ ನಾನು ನನ್ನ ಕಾರ್ಯಪ್ರವೃತ್ತಿನ ಶುರು ಮಾಡಿದೆ ಸರ್.
ಮೇಡಮ್, ನೀವು ಅಂದರೆ ಹಳ್ಳಿಗಳಿಗೆ, ಹಳ್ಳಿ ಜನಗಳಿಗೆ, ಸಾರ್ವಜನಿಕರು
ಹಳ್ಳಿ ಜನಗಳ ಸಾರ್ವಜನಿಕರ ಸೇವೆ ಮಾಡೋದು.
ಸೇವೆ ಮಾಡೋದು.
ಹಾಂ.
ಮೇಡಮ್, ನೀವು ಹಳ್ಳಿ ಅಂದರೆ ಹೊಸ್ದಾಗಿ ನೀವು ಸೇರ್ಕೊಂಡು ಹಳ್ಳಿಗಳಿಗೆಲ್ಲ ಕಾಲಿಟ್ಟಿರಿ ಮೇಡಮ್. ಹಳ್ಳಿ ಜನಗಳು ನಿಮಗೆ ಯಾವ ರೀತಿ ಸ್ಪಂದಿಸ್ತಿದ್ರು ಮೇಡಮ್?
ನನಗೆ ಫಸ್ಟು ನಾವೆಲ್ಲ ಸ್ವಲ್ಪ ಮಲೆನಾಡಲ್ಲಿ ಬೆಳೆದವರು ಆಗಿದ್ದರಿಂದ ನನಗೆ ಇಷ್ಟೊಂದು ಜನಗಳ ಹತ್ರ ಹತ್ರ ಇರೋದು, ಈ ಥರ ಕ್ರೌಡ್ ಇರೋದೆಲ್ಲ ನಾನು ನೋಡಿರಲಿಲ್ಲ.
ಹಾಂ ಹಾಂ
ನಾವೆಲ್ಲ ಒಂದೊಂದೇ ಅಲ್ಲಿ 120 ಮನೆ ಆ ಥರ ಇದ್ದು ನಾವು ಬೆಳೆದಿದ್ದವರು. ಇಲ್ಲಿ ಬಂದಾಗ ನನಗೆ ಅದೊಂಥರ ಹೊಸದು ಅಂತಲೂ ಅನ್ನಿಸ್ತು.
ಹಾಂ ಹಾಂ
ಮತ್ತೊಂಥರ ನನಗೆ ಫೀಲ್ಡ್ ಸರ್ವಿಸ್ ಮಾಡೋಕ್ಕೆ ತುಂಬ ಒಳ್ಳೆಯದಾಯಿತು. ಏಕೆಂದರೆ ಗುಡ್ಡಗಾಡು ಪ್ರದೇಶಕ್ಕೆ ನಡ್ಕೊಂಡೋಗಿ ಮಾಡೋಕ್ಕಿಂತನೂ ನಮ್ಗೆ ಹತ್ರ ಹತ್ರ ಜನ ಸಿಗುವಾಗ ನಾನೊಂದು ಅಷ್ಟು ಜನನ ಗುಡೆ ಹಾಕಿದ್ರೆ ಒಂದು ವಿಷಯನ ನಾನು ಯಾವುದಾದ್ರೂ ಒಂದು ವಿಷಯ ಟಾಪಿಕ್ ತೊಗೊಂಡ್ರೆ ನಾನು ಅಷ್ಟು ಜನಕ್ಕೂ ಬೇಗ ತಲುಪಿಸ್ಬೋದಾಗಿತ್ತು.
ಹಾಂ ಹಾಂ
ಹಾಗಾಗಿ ನನಗೆ ಇದೊಂಥರ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಒಂದು 5 ವರ್ಷ ಗ್ಯಾಪ್ ಇತ್ತು, ಯಾರೇ ಆರೋಗ್ಯಾಧಿಕಾರಿಗಳು ಯಾರೂ ಇರಲಿಲ್ಲ. ನಾನು ಹೋದ ತಕ್ಷಣ ಅವ್ರಿಗೆ ತುಂಬ ಖುಷಿ ಆಗ್ಬಿಡ್ತು.
ಹಾಂ ಹಾಂ
ಓ, ನಮ್ಮೂರಿಗೆ ಒಬ್ಬರು ನರ್ಸಮ್ಮ ಬಂದರು, ನಾವು ಅವರನ್ನು ಇಟ್ಕೋಬೇಕು ಅನ್ನೋದು ಅವರಿಗೆ ಭಾರಿ ಖುಷಿ ಆಯಿತು. ಹಾಗಾಗಿ ನಾನು ಸತತವಾಗಿ 23 ವರ್ಷ ನಾನು ಜೋಡಿಗುಬ್ಬಿನಲ್ಲಿ ನನ್ನ ವೃತ್ತಿ ಜೀವನನ ಮಾಡಿದೆ ಸರ್. ನನಗೆ ಜನ ತುಂಬ ಸ್ಪಂದಿಸ್ತಿದ್ರು.
ಹಾಂ ಹಾಂ ಹಾಂ
ನಾನು ಅವ್ರ ಮನೆ ಮಗಳಾಗಿ ಅಲ್ಲಿ ಇದ್ದೆ. ಪ್ರತಿ ಮನೆಗೂ ನಾನು ಹೋದ್ರೂ ನನ್ನನ್ನು ಅದೇ ಥರ ಒಂದು ವಯಸ್ಸಾಗಿರೋರು ಇರ್ಬೋದು, ಕೈ ಎತ್ತಿ ಮುಗಿಯೋರು. ಏಕೆಂದರೆ ನನ್ನ ಸೇವೆ ಅಷ್ಟೊಂದಿತ್ತು. ಆ ಸೇವೆನ ಅವ್ರು ತಗೊಂಡು ಅದನ್ನು ಅನುಭವಿಸಿ ಅವರಿಗೆ ಖುಷಿಯಾಗಿ ನನಗೆ, ನಾನು ಅಲ್ಲಿ ಹೋಗ್ತಾ ಇದ್ರೆ ನಮ್ಮ ಅಮ್ಮ ಬಂತು ಅಂತ ಹೇಳ್ಬಿಟ್ಟು ನನಗೆ ಕೈ ಎತ್ತಿ ಮುಗಿಯೋಂಥ ಒಂದು ಇತ್ತು.
ಹಾಂ ಹಾಂ.
ಚೆನ್ನಾಗಿತ್ತು ಸರ್. ನಾನು 23 ವರ್ಷ.
ಗರ್ಭಿಣಿ ಬಾಣಂತಿಯರ ಜೊತೆ ನಿಮ್ಮ ಒಡನಾಟ ಹೇಗಿತ್ತು ಮೇಡಮ್?
ಗರ್ಭಿಣಿ ಅಂದ ತಕ್ಷಣ ನಾವು ಅವಳು 1.5 ತಿಂಗಳೇ ಆಗಿರಲಿ, 1.5 ತಿಂಗಳು ಅರ್ಲಿ ರಿಜಿಸ್ಟ್ರೇಷನ್ ನಮ್ಮದು.
ಹಾಂ ಹಾಂ ಹಾಂ.
ಈ ಗರ್ಭಿಣಿ ದಾಖಲೆಯಲ್ಲಿ ಮೊದಲು ಪ್ರಾಮುಖ್ಯತೆನ ಕೊಡಬೇಕು.
ಹ್ಞೂ ಹ್ಞೂ.
ಯಾಕೆ ಮಾಡಬೇಕು ಅಂದರೆ, ಅವಳಲ್ಲಿ ಏನಾದರೂ ಹೈ ರಿಸ್ಕ್ ಏನಾದರೂ ಇದ್ದರೆ, ಅವಳಲ್ಲಿ ಏನಾದರೂ ಬೇರೆ ಕಾಯಿಲೆಗಳು ಆ ಥರ ಏನಾದರೂ ಇದ್ದರೆ, ಅವಳನ್ನು ನಾವು ಬೇಗ ಗುರುತಿಸಿದರೆ ಅವಳಿಗೆ ನಾವು ಟ್ರೀಟ್ಮೆಂಟ್ ಕೊಡೋಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವು 12 ವೀಕ್ಸ್ ಒಳಗಡೆ ಅವಳನ್ನು ದಾಖಲಾತಿ ಮಾಡ್ಕೊಳ್ಳೋದು. ಮತ್ತು ನಮ್ಮಲ್ಲಿ ಸಿಗುವಂಥ ಸೌಲಭ್ಯಗಳು ಅಂದರೆ ಅವರಿಗೆ ನಾವು ಅವಳು ಗರ್ಭಿಣಿ ಅಂದ ತಕ್ಷಣ ಅವಳಿಗೆ ಫೋಲಿಕ್ ಆ್ಯಸಿಡ್ ಮಾತ್ರೆ ಕೊಡೋದು. ಫೋಲಿಕ್ ಆ್ಯಸಿಡ್ ಯಾಕೆ ಕೊಡ್ತೀವಿ ಅಂತಂದರೆ, ಮಕ್ಕಳಲ್ಲಿ ಅಂಗವೈಕಲ್ಯತೆ ಏನೂ ಬರಬಾರ್ದು ಫಸ್ಟ್ ಟೈಮ್.
ಹಾಂ ಹಾಂ
ಅದಕ್ಕೆ ಅವಳಿಗೆ 30 ದಿನ ತಿನ್ನುವಂಥ ಒಂದು ಫೋಲಿಕ್ ಆ್ಯಸಿಡ್ ಮಾತ್ರೆನ ಕೊಡ್ತೀವಿ. ಅವಳು ಗರ್ಭಿಣಿ ಅಂದ ತಕ್ಷಣ ನಾವು TD ಇಂಜೆಕ್ಷನನ್ನು ಹಾಕ್ತೀವಿ, ಫಸ್ಟ್ ಡೋಸ್ ಹಾಕ್ತೀವಿ. ಆಮೇಲೆ ಒಂದು ತಿಂಗಳ ನಂತರ ನಾವು ಸೆಕೆಂಡ್ ಡೋಸನ್ನು ಅವಳಿಗೆ ಕೊಡೋದು. ಆಮೇಲೆ ಈಗ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂತ ಹೇಳಿ ಒಂದು ಕಾರ್ಯಕ್ರಮ ಬಂದಿದೆ.
ಹಾಂ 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 ಹಾಂ.
ಪ್ರತಿ ತಿಂಗಳು ಅದು 9ನೇ ತಾರೀಕು ಎಲ್ಲ ಆಸ್ಪತ್ರೆಗಳನ್ನು ಇದನ್ನು ಮಾಡಲೇಬೇಕು. ನಾವು ಅವರನ್ನೆಲ್ಲ ಕರೆತಂದು ಅವರನ್ನು ನಮ್ಮ ವೈದ್ಯಾಧಿಕಾರಿಗಳ ಹತ್ರ ತೋರಿಸಿ ಅವರು ಮತ್ತು ಅವರಿಗೆ ಸಿಗುವಂಥ ಸೌಲಭ್ಯಗಳು ಅಂದರೆ ಲ್ಯಾಬ್ ಆಗಿರ್ಬೋದು, ಮತ್ತು ರಕ್ತ ಪರೀಕ್ಷೆ, ಒಂದ ಪರೀಕ್ಷೆ, ಆಮೇಲೆ ಬೇರೆ ಏನಾದರೂ ಸ್ಕ್ಯಾನಿಂಗು ಆ ಥರ ಸೌಲಭ್ಯಗಳು ಇದ್ದರೆ ನಾವು ನಮ್ಮ ಗೈನಕಾಲಜಿಸ್ಟ್ ಹತ್ರ ತೋರಿಸಿ ಅವ್ರಿಗೆ ಹೆರಿಗೆಗೆ ತಯಾರು ಮಾಡಬೇಕು. ಆ ಥರ ಒಂದು ಕೆಲಸಗಳನ್ನು ನಾವು ಮಾಡ್ಕೊಬಂದಿದ್ದೀವಿ. ಮತ್ತು TD ಜೊತೆಗೆ ಐರನ್ ಫೋಲಿಕ್ ಆ್ಯಸಿಡ್ಡು, ಆಮೇಲೆ ಕ್ಯಾಲ್ಶಿಯಂ ಮಾತ್ರೆ ಅವಳು ಅಪ್ ಟು ಡೆಲಿವರಿ ಆಗೋ ತನಕ ನಾವು ಕೊಡಬೇಕು. ಅವಳನ್ನು ಪ್ರತಿ ವಾರನೂ ನಾವು ಹೋಗಿ ಭೇಟಿ ಮಾಡಬೇಕು.
ಮನೆ ಹತ್ರ ಹೋಗಿ ಎಲ್ಲ.
ಮನೆ ಭೇಟಿ ವೇಳೆ ನಾವು ಮಾಡಲೇಬೇಕು ಅದನ್ನು.
ಹಾಂ ಹಾಂ ಹಾಂ.
ಆ ಥರ ಮಾಡ್ಕೊಂಡು ಬಂದಿರೋದ್ರಿಂದ ಇದು ಎಲ್ಲ ಇಲಾಖೆಲೂ ಈ ಥರ ಒಂದು ಸೇವೆ ಕೊಡಲ್ಲ ಸರ್.
ಖಂಡಿತ, ನಿಜ ನಿಜ ಮೇಡಮ್.
ಆರೋಗ್ಯ ಇಲಾಖೆಯಲ್ಲಿ ನಮ್ಮ ಕೆಟಗರಿಲಿ ನಾವು ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯ ಕೆಲಸ ಮಾಡುವಾಗ ನಾವು ಒಂಥರ ಆರೋಗ್ಯ ಇಲಾಖೆಯ ಬೆನ್ನೆಲುಬಾಗಿ ಕೆಲಸ ಮಾಡಿದ್ದೀವಿ. ನಾವು ಇಲ್ಲ ಅಂದರೆ ಯಾವುದೇ ಬರ್ತ್ ಆಗಲಿ, ಡೆತ್ ಆಗಲಿ, ಒಂದು ಗರ್ಭಿಣಿ ದಾಖಲಾತಿ ಆಗಲಿ, ನಾವು ಇಲ್ಲಿ ಕೂತವರು ಡೆಲ್ಲಿಲಿ ನೋಡ್ಬೋದು ಸರ್. ನಾವು ಏನೇನು ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ, ಅದರದ್ದು ಪ್ರೋಗ್ರಾಮ್ ಹೇಗಿದೆ, ನಾವು ಗುರಿ ತಲುಪಿದ್ದೀವಾ ಇಲ್ವಾ ಅನ್ನೋದನ್ನ ಈಗ ಕೂತ್ಕೊಂಡಲ್ಲಿ ಅವರು ನಮ್ಮನ್ನ ನೋಡ್ಬೋದು, ಯಾರ್ಯಾರು ಯಾವ್ಯಾವ್ದು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರು ನೋಡ್ಬೋದು ಸರ್. ಹಾಗಾಗಿ ನಾವು ನಮ್ಮ ಕೆಟಗರಿನ ನಾನು ನಮ್ಮ ಆರೋಗ್ಯ ಇಲಾಖೆಯ ಬೆನ್ನೆಲುಬು ಅಂತ ಹೇಳ್ತೀವಿ. ಯಾವುದೇ ಇಲಾಖೆಲೂ ಮನೆ ಮನೆ ಬಾಗಿಲು ತಟ್ಟಿ ಆರೋಗ್ಯ ಸೇವೆನ ಕೊಡೋ ಅಂಥದ್ದು ಎಲ್ಲೂ ಇಲ್ಲ ಸರ್, ನಮ್ಮ ಇಲಾಖೆ ಒಂದು ಬಿಟ್ಟರೆ. ಅದ್ರ ಬಗ್ಗೆ ನಾನು ತುಂಬ ಹೆಮ್ಮೆ ಪಟ್ಟು ಹೇಳ್ತೀನಿ.
ಹಾಂ ಹಾಂ ಮೇಡಮ್, ನೀವು ಈ ಗರ್ಭಿಣಿ ಸ್ತ್ರೀಯರಿಗೆ ತಾಯಿ ಕಾರ್ಡ್ ಏನು ಹೊಂದಿರ್ತಾರೆ, ಅವರಿಗೆ ಏನೇನು ಸರ್ಕಾರದಿಂದ ಏನೇನು ಸೌಲಭ್ಯಗಳು ಸಿಗುವಂಥದ್ದು ಮೇಡಮ್?
ಸರ್ಕಾರದಿಂದ ನಮ್ಮಲ್ಲಿ ಮೊದಲು ಪ್ರಸೂತಿ ಆರೈಕೆ ಅಂತ ಹೇಳ್ಬಿಟ್ಟು ಮೊದಲು ಕೊಡ್ತಾ ಇದ್ರು.
ಹಾಂ ಹಾಂ ಹಾಂ
ಈಗ ಅದನ್ನ ಇದು ಮಾಡಿ ಅಂಗನವಾಡಿ ಇಲಾಖೆಗೆ ಮಾತೃವಂದನಾ ಕಾರ್ಯಕ್ರಮದಲ್ಲಿ ಕೊಡೋಕ್ಕೆ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ.
ಅದು ಅವ್ರು ಕೊಡ್ತಾರೆ. ನಾವು ತಾಯಿ ಕಾರ್ಡನ್ನು ಕೊಟ್ಟು ನಮ್ಮಲ್ಲಿ JSY ಅಂತ ಕೊಡ್ತೀವಿ. ಹೆರಿಗೆ ನಂತರ ಅವಳಿಗೆ ನಮ್ಮ ರೂರಲ್ ಹಾಸ್ಪಿಟ್ಲಲ್ಲಾದರೆ 700 ರುಪೀಸ್ ಕೊಡ್ತೀವಿ, ಅರ್ಬನಲ್ಲಿ ಡೆಲಿವರಿ ಆದರೆ ಅವಳಿಗೆ 600 ರುಪೀಸ್ ಕೊಡ್ತೀವಿ.
ಕಿಟ್ ಕೂಡ ಅದು ಕಿಟ್ ಕಿಟ್.
ಇಲ್ಲ, ಮೊದಲಿತ್ತು ಸರ್, ಕಿಟ್ಟೆಲ್ಲ ಕೊಡೋದಿತ್ತು.
ಹಾಂ ಹಾಂ
ಈಗ ಇಲ್ಲ ಅದೆಲ್ಲ. ಅದನ್ನೆಲ್ಲ ತೆಗ್ದಿದ್ದಾರೆ. ಅವಾಗ ಒಂದು ಕಿಟ್ ಕೊಡೋರು, ಸೋಪು, ಮಕ್ಕಳಿಗೆ ಬಟ್ಟೆ, ಸೊಳ್ಳೆ ಪರದೆ, ಬೆಡ್ಶೀಟ್ಸು ಅದನ್ನೆಲ್ಲ ಕೊಡ್ತಿದ್ರು ಮೊದಲು.
ಹಾಂ ಹಾಂ
ಈಗ ಅದೆಲ್ಲ ಇಲ್ಲ. ಪ್ರಸೂತಿ ಆರೈಕೆ, ಆ ಕಿಟ್ ಕೊಡೋದು ಅದೆಲ್ಲ ಇಲ್ಲ. JSY ಒಂದು ಮಾತ್ರ ಇದೆ. ಮತ್ತು ಮಾತೃವಂದನಾ ಕಾರ್ಯಕ್ರಮದಲ್ಲಿ ಅವರಿಗೆ ನಾವು ಕಾರ್ಡ್ ಕೊಟ್ಟ ಮೇಲೆ ಅವರು ಅಂಗನವಾಡಿ, ಅವರ ಏರಿಯಾದ ಅಂಗನವಾಡಿಗೆ ಹೋಗಿ ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೋಬೇಕು. ಇಲ್ಲಿ ತಗೊಂಡಂಥ ಸವಲತ್ತುಗಳನ್ನು ಅವ್ರು ಬರ್ಕೊಂಡು, ಅವರು ಒಂದು ಪೋಷಣ ಆ್ಯಪ್ ಇದೆ, ಅವರು ಅದರಲ್ಲಿ ಎಂಟ್ರಿ ಮಾಡಿ ಅದನ್ನು ಅವರು ಅವರ CDPO ಆಫೀಸಿಗೆ ಕೊಟ್ಟರೆ, ಅವ್ರು ಅಲ್ಲಿ ಎಂಟ್ರಿ ಮಾಡಿಸಿದ್ರೆ ಅವರಿಗೆ ಮಾತೃವಂದನ ಕಾರ್ಯಕ್ರಮ ಮತ್ತು ಅವ್ರ ದಾಖಲಾತಿಗಳನ್ನೆಲ್ಲ ಕೊಡಬೇಕು.
ಹಾಂ
ಅವರು ಆಧಾರ್ ಕಾರ್ಡ್ ಕೊಡಬೇಕು, ಅಕೌಂಟ್ ನಂಬರ್ ಕೊಡಬೇಕು, ಹಾಗಾಗಿ ಕೊಡಬೇಕು.
ಹಾಂ ಹಾಂ.
ಆಮೇಲೆ ಈ ಒಂದು ತಾಯಿ ಕಾರ್ಡನ್ನು ನಾವು ಕೊಡೋದ್ರಿಂದ ನಮಗೆ ಬಾಲ್ಯ ವಿವಾಹಗಳನ್ನು ತಪ್ಪಿಸ್ಬೋದು ಸರ್ ನಾವು.
ನಿಜ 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 ಮೇಡಮ್.
ಹೇಗೆ ಅಂತಂದರೆ, ಒಂದು ತಾಯಿ ಕಾರ್ಡ್ ಕೊಡ್ತೀವಿ ಅಂದಾಗ ಅವಳು ಏನಾದರೂ ಟೀನೇಜ್ ಗರ್ಭಿಣಿ ಆಗಿದ್ದರೆ ನಮ್ಗೆ ಅವ್ರು ಸಿಗ್ತಾರೆ.
ಹಾಂ,
ಆಮೇಲೆ ಅವರನ್ನು ನಾವು ಬೇರೆ ಅವ್ರಿಗೆ ಅದೆಲ್ಲ ಶಿಕ್ಷಾರ್ಹ ಅಪರಾಧನೂ ಹೌದು. ಟೀನೇಜಲ್ಲಿ ಅವಳ ಮದುವೆನೂ ಆಗಬಾರ್ದು, ಗರ್ಭಿಣಿ ಆಗಬಾರ್ದು. ಆದರೆ ಅವಳಲ್ಲಿ ಅವರಿಗೆ ಏನೇನು ತೊಂದರೆಗಳಾಗ್ತವೆ ಅನ್ನೋದ್ರ ಬಗ್ಗೆ ನಮಗೆ ಈ ತಾಯಿ ಕಾರ್ಡ್ ಕೊಡೋದ್ರಿಂದನೂ ಗೊತ್ತಾಗುತ್ತೆ ನಮಗೆ.
ನಿಜ ನಿಜ.
ಅವಳ ಆಧಾರ್ ಕಾರ್ಡ್ ಪ್ರೂಫಲ್ಲೇ ನಾವು ತಾಯಿ ಕಾರ್ಡನ್ನ ಎಂಟ್ರಿ ಮಾಡಿಕೊಂಡು, ನಾವೊಂದು RC portal ಅಂತ ಇದೆ, ನಾವು ಅದರಲ್ಲಿ ಎಂಟ್ರಿ ಮಾಡಬೇಕು. ಮತ್ತು ಅವ್ರಿಗೊಂದು ID create ಮಾಡ್ತೀವಿ. ಆ ID ಇದ್ರ ಮೇಲೆ ಅವ್ರಿಗೆ ಹೋಗುತ್ತೆ. ಒಂದು ಮಗುಗೆ ಒಂದು ID create ಆಗುತ್ತೆ, ಒಂದು ತಾಯಿಗೆ ಒಂದೇ ID, ಮಗು ಮಾತ್ರ ಕ್ರಿಯೇಟ್ ಆಗುತ್ತೆ.
ಹಾಂ
ಟ್ವಿನ್ಸ್ ಆದರೆ ಎರಡು ID create ಆಗುತ್ತೆ, ಟ್ವಿನ್ಸ್ ಬೇಬಿ ಆದರೆ. ತಾಯಿ ಮಾತ್ರ ಒಂದೇ ಕಾರ್ಡು. ಮತ್ತು ನೆಕ್ಸ್ಟು ಅವಳು ಗರ್ಭಿಣಿ ಆದರೂ ಅದೇ IDನಲ್ಲೇ ನೆಕ್ಸ್ಟ್ ಅವಳಿಗೆ ಅದೇ ನಂಬರನ್ನು ನಾವು ಇದು ಮಾಡಿಬಿಟ್ಟು ರೀ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೀವಿ ಸರ್.
ಹಾಂ ಮೇಡಮ್, ನೀವು ಈ ಕೊರೋನಾ ಸಮಯದಲ್ಲಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ನೀವು ಕೆಲಸ ಮಾಡಿರೋದು ನಾವು ಕೇಳ್ಪಟ್ಟಿದ್ದೀವಿ ಮೇಡಮ್.
ಹೌದು
ಯಾವ ರೀತಿ ಕೆಲಸ ಮಾಡಿದ್ರಿ, ನಿಮಗೆ ಭಯ ಅಂತ ಅನ್ನಿಸ್ಲಿಲ್ವ ಮೇಡಮ್?
ಸರ್, ಅದು ನಮಗೆ ಕೋವಿಡ್-19 ಅಂದರೆ ಅದು ಸ್ವಲ್ಪ ನಮಗೂ ಹೊಸದೇ ಕಾಯಿಲೆ. ಫಸ್ಟ್ ಬಂದಾಗ ನಮಗೂ ಭಯ ಭಯ ಆಗ್ತಿತ್ತು. ಯಾರಾದರೂ ಹತ್ರಕ್ಕೆ ಬಂದ್ರೂ ನಮಗೂ ಒಂಥರ ಭಯ, ಗೊತ್ತಿಲ್ಲ ನಮಗೂ.
ಅದರಲ್ಲೂ ನೀವು ಹಳ್ಳಿಗಳಿಗೆ ಹೋಗಿ ಅವ್ರ ಜೊತೆ ಒಡನಾಟ ಮಾಡ್ಕೊಂಡು ನೀವು ಚಿಕಿತ್ಸೆ ನೀಡಿದ್ರ ಮೇಡಮ್.
ಹೌದು. ಆಮೇಲೆ ಮಾಸ್ಕು, ಸ್ಯಾನಿಟೈಸರು ಎಲ್ಲ ಕೊಟ್ಟರು. ಆಮೇಲೆ ನಾವು ಈ ಕೊರೋನಾ ಸಮಯದಲ್ಲಿ ಬರೀ ಆಸ್ಪತ್ರೆಗಷ್ಟೇ ಕೊಡ್ತಿರ್ಲಿಲ್ಲ, ನಾವು ಸರ್ವೆ ಮಾಡಬೇಕಾಗ್ತಿತ್ತು.
ನಿಜ ನಿಜ, ಹೌದು.
ILI survey ಅಂತ ಹೇಳ್ಬಿಟ್ಟು ಯಾರಿಗೆ ಶೀತ, ಕೆಮ್ಮು, ನೆಗಡಿ, ಜ್ವರ ಇದೆ ಅನ್ನೋರನ್ನ ನಾವು ಇದು ಮಾಡಿಬಿಟ್ಟು ಒಂದು ರಿಪೋರ್ಟ್ ಹಾಕಿ ಅವರನ್ನು ನಾವು ಆಸ್ಪತ್ರೆಗೆ ಕಳಿಸುವಂಥ ಸೌಲಭ್ಯ ಮಾಡ್ತಿದ್ವಿ. ಏಕೆಂದರೆ ಉಚಿತವಾಗಿ ಅವರಿಗೆ ಟ್ರೀಟ್ಮೆಂಟ್ ಸಿಗಬೇಕು, ಹತ್ತಿರದ ಆಸ್ಪತ್ರೆಗೆ ಹೋಗಬೇಕು.
ಎಲ್ಲ ಕ್ವಾರಂಟೈನ್ ಮಾಡೋರು.
ಆಮೇಲೆ ಜಾಸ್ತಿ ಇದ್ದಂಥವ್ರಿಗೆ ಅದೇನಾದರೂ ಕೋವಿಡ್ ಟೆಸ್ಟ್ ಮಾಡಿ ಅವ್ರಿಗೆ ಕೋವಿಡ್ ಪಾಸಿಟಿವ್ ಅಂತ ಬಂದಾಗ ಮಾತ್ರ ಅವ್ರನ್ನ ನಾವು ಕ್ವಾರಂಟೈನ್ ಮಾಡ್ತಿದ್ವಿ. ಚಿಕಿತ್ಸೆ ಬೇಕು ಅಂದರೆ ಹಾಸ್ಪಿಟ್ಲಲ್ಲಿ ಮಾಡ್ತಿದ್ರು. ಮಾತ್ರೆಗಳಲ್ಲಿ ಹುಷಾರಾಗುತ್ತೆ ಅಂದರೆ ಅವರಿಗೆ ಕ್ವಾರಂಟೈನ್ ಕೇಂದ್ರಗಳನ್ನು ಮಾಡಿ ಕ್ವಾರಂಟೈನಲ್ಲಿ ಹಾಕಿ ಮಾಡ್ತಾಯಿದ್ರು. ಹಾಗಾಗಿ ನಾವು ಪ್ರತಿ ಮನೆ ಮನೆಯಲ್ಲೂ ಹೋಗ್ಬಿಟ್ಟು ಗುರುತಿಸ್ಬೇಕು, ಅವ್ರನ್ನ ನಾವು ಕರ್ಕೊಬರ್ಬೇಕು. ಕರ್ಕೊಬಂದು ಆಸ್ಪತ್ರೆಲಿ ಚಿಕಿತ್ಸೆ ಕೊಡಿಸಿ ಅದು ಡಾಕ್ಟ್ರು ವರದಿ, ಲ್ಯಾಬ್ ವರದಿ ಪ್ರಕಾರ ಟ್ರೀಟ್ಮೆಂಟ್ ಆಗ್ತಿತ್ತು ಸರ್. ಮತ್ತು ನಮಗೂ ಭಯ ಅನ್ನೋದಿತ್ತು, ಆದ್ರೂ ನಾವು ಅದನ್ನು ಇದು ಮಾಡದೆ ನಾವು ಕೋವಿಡ್ ಟೆಸ್ಟ್ ಮಾಡುವಲ್ಲಿ ಪ್ರತಿ ಮನೆ ಮನೆಗೂ ಹೋಗಿ ಕೋವಿಡ್ ಟೆಸ್ಟಿಗೆ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ಕೋವಿಡ್ ಕ್ಯಾಂಪನ್ನು ಮಾಡ್ತಿದ್ವಿ. ಆವಾಗ ನಾವು ಅವ್ರ ಮನೆಯವ್ರನ್ನ ಕರೆದು ಟೆಸ್ಟ್ ಮಾಡಿಸ್ಬೇಕು. ಕೆಲವರು ಇಷ್ಟಪಡ್ತಿರ್ಲಿಲ್ಲ, ಕೆಲವರು ಅವರಾಗೆ ವಾಲಂಟಿಯರಿಗೆ ಬರೋರು.
ನಿಜ
ಅದೆಲ್ಲ ಆಯಿತು. ನೆಕ್ಸ್ಟಿಗೆ ನಮಗೆ ಕೋವಿಡ್ ವ್ಯಾಕ್ಸಿನ್ ಬಂತು. ಫಸ್ಟಿಗೆ ನಮ್ಮ ಇಲಾಖೆಗೆ ಅದನ್ನು ಕೊಟ್ಟಿದ್ದು, ನಾವೇ ಫಸ್ಟ್ ಹಾಕಿಸ್ಕೊಂಡಿದ್ದು.
ಹೌದೌದು,
ನಮ್ಮ ಹಾಸ್ಪಿಟಲಲ್ಲಿ ನಮ್ಮದು ಮೆಡಿಕಲ್ ಆಫೀಸರ್ ಫಸ್ಟ್ ಹಾಕಿಸ್ಕೊಂಡ್ರು, ಅದ್ರ ಮೇಲೆ ನಾವೆಲ್ಲರೂ ಹಾಕಿಸ್ಕೊಂಡ್ವಿ. ಆಮೇಲೆ ಇತರೆ ಇಲಾಖೆಗಳಿಗೆಲ್ಲ ಮಾಡಿದ್ರು, ಆಮೇಲೆ ಸಾರ್ವಜನಿಕರಿಗೆ ಇದನ್ನು ಹಾಕೋಕ್ಕೆ ಮಾಡಿದ್ರು. ಮತ್ತು ಕೋವಿಡ್ ಸಂದರ್ಭದಲ್ಲಿ ಬರೀ ನಮ್ಮ ಇಲಾಖೆ ಒಂದೇ ಕೆಲಸ ಮಾಡಲಿಲ್ಲ ಸರ್. ಅವಾಗ ಪೊಲೀಸ್ ಇಲಾಖೆ ಮಾಡಿದ್ರು, ಪಂಚಾಯತ್ ರಾಜ್ ಮಾಡಿದ್ರು, ICDSನವ್ರು ಮಾಡಿದ್ರು, ನಮ್ಮ ಆಶಾ ಕಾರ್ಯಕರ್ತೆಯವ್ರು ಮಾಡಿದ್ರು.
ನಿಜ
ಹಾಗಾಗಿ ಎಲ್ಲರ ಒಂದು ಒಡನಾಟದಿಂದ ಕೋವಿಡನ್ನು ನಾವು ಇವತ್ತು ಕಂಟ್ರೋಲಿಗೆ ತಂದಿದ್ದೀವಿ. ಮತ್ತು ಸಮುದಾಯದಲ್ಲಿ ಒಂದು ಇಮ್ಯುನಿಟಿ ಡೆವಲಪ್ ಮಾಡಿದ್ದೀವಿ.
ನಿಜ ನಿಜ. ಮೇಡಮ್, ಕೊರೋನಾ ಸಮಯದಲ್ಲಿ ಮನೆಯವರು ನಿಮ್ಮ ಜೊತೆ ಯಾವ ರೀತಿ ಒಂದು ಕೈ ಜೋಡಿಸಿದ್ರು ಮೇಡಮ್?
ಇಲ್ಲ, ಚೆನ್ನಾಗಿತ್ತು. ನಾನು ಹೊರಗಡೆಯಿಂದ ಮಾಡ್ಕೊಂಡು ಹೋದರೆ ನನ್ನ ಬಟ್ಟೆ ಎಲ್ಲನೂ ಹೊರಗಡೆನೇ ಇದು ಮಾಡಿಬಿಟ್ಟು ಸ್ನಾನ ಮಾಡಿಯೇ ನಾನು ಒಳಗಡೆ ಹೋಗ್ತಿದ್ದಿದ್ದು. ಆಮೇಲೆ ಅಡುಗೆ ಊಟ ಎಲ್ಲ ನಾನೇ ಮಾಡ್ತಿದ್ದೆ. ಫಸ್ಟ್ ಟೈಮ್ ನನ್ನ ಮಗಳಿಗೆ ಬಂತು ಸರ್, ಕೋವಿಡ್ ಬಂತು. ಫಸ್ಟ್ ಇದರಲ್ಲಿ ರೌಂಡಲ್ಲಿ ನನ್ನ ಮಗಳಿಗೆ ಬಂತು. ಆವಾಗ ಫಸ್ಟ್ ಟೈಮ್ ಬಂದಾಗ ತುಂಬ ಸ್ಟ್ರಿಕ್ಟ್ ಇತ್ತು, ಎಲ್ಲ ಹಾಸ್ಪಿಟಲಲ್ಲೇ ಇರಬೇಕು ಅಂತ.
ನಿಜ.
ನಾನು ಬಂತಲ್ಲ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಒಬ್ಬರು ಲಕ್ಷ್ಮೀಕಾಂತ್ ಸರ್ ಅಂತ ಇದ್ದರು ಹೊಳೆ ನರಸೀಪುರದಲ್ಲಿ, ಅವ್ರ ಜೊತೆ ನಾನು ವರ್ಕ್ ಮಾಡಿದ್ದೆ. ಆಮೇಲೆ ಅವರನ್ನು ಫೋನ್ ಮಾಡಿ ಕೇಳಿದೆ, ಏ ಬಿಡಿಯಮ್ಮ ಬೇಡ ಪಾರ್ವತಮ್ಮ ಬೇಡ, ಮನೇಲಿ ಅವ್ರಿಗೆ ಬೇರೆ ಸಪ್ರೇಟ್ ರೂಮ್ ಮಾಡಿಬಿಟ್ಟು ವಾಶ್ರೂಮ್ ಎಲ್ಲ ಸಪ್ರೇಟ್ ಇದೆಯಲ್ಲ ನಮ್ಮ, ಇರಲಿ ನಾನು ಟ್ರೀಟ್ಮೆಂಟ್ ಹಾಕ್ತೀನಿ, ಅವಳು ಅಲ್ಲೇ ಇರಲಿ ಅಂತ. ನಮಗೂ ಭಯ, ಅವಳು ಒಬ್ಬಳನ್ನೇ ಹಾಸ್ಪಿಟ್ಲಲ್ಲಿ ಬಿಡಬೇಕಲ್ಲ, ಇನ್ನೂ ಚಿಕ್ಕ ಹುಡುಗಿ, ಹೆಂಗೆ ಬಿಡೋದು, ಅವ್ರ ಜೊತೆನೂ ಒಬ್ರು ಇರೋ ಹಾಗಿಲ್ಲ, ಏನು ಮಾಡೋದು ಅಂತ ಆಯ್ತು.
ಹಾಂ ಹಾಂ ಹಾಂ.
ಆಮೇಲೆ ಕೊನೆಗೆ ಅವ್ರು ಧೈರ್ಯ ತುಂಬಿದ್ರು, ಟ್ರೀಟ್ಮೆಂಟ್ ಹಾಕಿದ್ರು, ಆಮೇಲೆ ಅವಳಿಗೆ ಹುಷಾರಾಯಿತು. ಆಮೇಲೆ ಸೆಕೆಂಡ್ ರೌಂಡಲ್ಲಿ ನಮ್ಮ ಮನೆಯವ್ರಿಗೆ ಬಂತು. ನಾನು ಕೆಲಸ ಮಾಡಿದ್ರು ನಮಗೆ ಬರಲಿಲ್ಲ ಸರ್, ಸೆಕೆಂಡ್ ರೌಂಡಲ್ಲಿ ಅವ್ರಿಗೆ ಬಂತು. ಏಕೆಂದರೆ ಇದು ಸ್ವಲ್ಪ ಇಮ್ಯುನಿಟಿ ಯಾರಿಗೆ ಕಡಿಮೆ ಇರುತ್ತೆ ಅವ್ರಿಗೆ ಬರುತ್ತೆ.
ಕಮ್ಮಿ ಇರುತ್ತೆ ಅವ್ರಿಗೆ ಬರಲ್ಲ. ನಿಜ ನಿಜ
ಹಾಗಾಗಿ ಅವ್ರನ್ನ ನಾವು ಒಂದು ವಾರ ಅಡ್ಮಿಷನ್ ಮಾಡಿದ್ವಿ, ಅವರು ಹುಷಾರಾದರು, ಚೆನ್ನಾಗಾದರು. ಆಮೇಲೆ ನಮಗೆ ಭಯ ಆಗ್ತಿದ್ದಿದ್ದು ಏನು ಅಂದರೆ, ಈ ಡೆತ್ ಆದವ್ರನ್ನ ತಗೊಬಂದ್ಬಿಟ್ಟು ಯಾರೂ ಇಲ್ಲದೆ ತಗೊಂಡೋಗಿ PPE ಕಿಟ್ ಎಲ್ಲ ಹಾಕ್ಕೊಂಡು ಅವರನ್ನ ಶವ ಸಂಸ್ಕಾರ ಮಾಡ್ತಿದ್ರಲ್ಲ ಸರ್, ತುಂಬ ಅದೊಂಥರ ಭಯ ಆಗ್ತಿತ್ತು.
ನಿಜ. ಹೌದೌದು ಹೌದೌದು.
ಯಾರಿಗೂ ಇದು ಈ ಥರದ್ದು ಒಂದು ಕಷ್ಟ ಬೇಡ ಅಂತ ಹೇಳ್ಬಿಟ್ಟು ತುಂಬ ಮಾನಸಿಕವಾಗಿ ಸಫರ್ ಪಟ್ಟಿದ್ವಿ ಸರ್ ನಾವು ಅವಾಗ.
ನಾವು ಈಗ ಮಲೇರಿಯಾ ಜ್ವರ ಆಗಿರ್ಬೋದು, ಡೆಂಗಿ ಜ್ವರ ಆಗಿರ್ಬೋದು, ಮೆದುಳು ಜ್ವರ ಆಗಿರ್ಬೋದು, ಈ ಇಲ್ಲ ಯಾವ ರೀತಿ ಸಾರ್ವಜನಿಕರಿಗೆ ಒಂದು ಅರಿವು ಮೂಡಿಸ್ತಿದ್ರಿ? ಲಸಿಕಾ ಕಾರ್ಯಕ್ರಮಕ್ಕೆ ಯಾವ ಥರ ಒಂದು ಸ್ಪಂದಿಸ್ತಿದ್ರಿ?
ಸರ್, ಮಲೇರಿಯಾ ನಾನು ಬಂದ ಶೂರಿನಲ್ಲಿ 1993ರಲ್ಲಿ ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಾಗ ಇನ್ನೇನು ಕೆಲಸ ಇಲ್ಲ ಸರ್, ಮಲೇರಿಯಾ.
ಹಾಂ
ಪ್ರತಿ ಮನೆಯಲ್ಲೂ ಒಂದು 3-4 ಜನ ಪೇಷಂಟ್ ಇರೋರು. ನಾವು ಅವರಿಗೆ ರ್ಯಾಡಿಕಲ್ ಟ್ರೀಟ್ಮೆಂಟ್ ಕೊಡಲೇಬೇಕಿತ್ತು. ಸುಮ್ಮನೆ ಹೋಗಿ ಮಾತ್ರೆ ಕೊಟ್ಬಿಟ್ಟು ಕೈ ಕೊಟ್ಬಿಟ್ಟು ಬರೋ ಹಾಗಿಲ್ಲ. ಅವ್ರು ತಿಂಡಿ ತಿನ್ನಿಸಿ ಅವ್ರ ಕೈ ಕೊಟ್ಟು ಮಾತ್ರೆ ನುಂಗ್ಸೇ ಬರಬೇಕಿತ್ತು. ಯಾಕೆಂದರೆ ಹುಷಾರಾಗ್ತಿರ್ಲಿಲ್ಲ ಅವ್ರು. ನಾವು ಮಾತ್ರೆ ಕೊಟ್ಟರೆ ಬೇರೆ ಕಾಯಿಲೆ ಅಂದ್ಕೊಂಡು ಮಾತ್ರೆ ಎಲ್ಲ ಎಸ್ಬಿಟ್ಟು ಮಾತ್ರೆ ತಿಂತಾ ಇರಲಿಲ್ಲ. ಹಾಗಾಗಿ ಏನಾಗ್ತಿತ್ತು, ಪ್ರತಿ ಮನೆ ಮನೆಗೂ ಹೋಗ್ಬಿಟ್ಟು ನಾವು ಮಲೇರಿಯಾ ಮಾತ್ರೆಗಳನ್ನು ಕೊಡ್ತಿದ್ವಿ. ಮತ್ತು ಇದ್ರ ಬಗ್ಗೆ ಅರಿವನ್ನ ಮೂಡಿಸ್ತಿದ್ವಿ, ಹೇಗೆ ಬರುತ್ತೆ, ಇದರಿಂದ ನಾವು ಹೇಗೆ ಆಚೆ ಬರಬೇಕು ಅನ್ನೋದ್ರ ಬಗ್ಗೆ ನಾವು ಪ್ರತಿ ಮನೆ ಮನೆಯಲ್ಲಿ ಹೋಗಿ ಕೊಡ್ತಿದ್ವಿ. ಆಮೇಲೆ ಅಂಗನವಾಡಿ ಕೇಂದ್ರಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಮಲೇರಿಯಾ ಬಾರದಂತೆ ನಾವು ಹೇಗೆ ಮುಂಜಾಗ್ರತೆಯನ್ನು ತಗೋಬೇಕು, ಮಲೇರಿಯಾ ಹೇಗೆ ಬರುತ್ತೆ ಅಂದರೆ ಒಂದು ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಕಡಿಯೋದ್ರಿಂದ ಬರುತ್ತೆ, ಇದು ವಂಶಾಭಿವೃದ್ಧಿ ಎಲ್ಲಿ ಮಾಡುತ್ತೆ, ಕೆರೆ ಕಟ್ಟೆ ಬಾವಿ ಮತ್ತು ಗುಚ್ಚೆಗುಂಡಿ ಈ ಥರದ್ರಲ್ಲಿ ಬರುತ್ತೆ. ಇದನ್ನು ನಾವು ಶುಚಿಯಾಗಿಟ್ಕೋಬೇಕು. ಕೆರೆ ಕಟ್ಟೆಗಳಲ್ಲಿ ಗಾಂಬೂಸಿಯ ಗಪ್ಪಿ ಮೀನುಗಳನ್ನು ಬಿಡೋ ಮೂಲಕ ಸೊಳ್ಳೆಗಳನ್ನು ತಿಂದಂತೆ ಆವಾಗ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾವು ನಿರ್ಮೂಲನೆ ಮಾಡ್ಬೋದು.
ಹಾಂ ಹಾಂ
ಈ ಥರ ಜನಗಳಿಗೆಲ್ಲ ಹೇಳಿ, ಆಮೇಲೆ ಕೆರೆ ಕಟ್ಟೆಗಳನ್ನು ಗುರುತಿಸಿ ಅದಕ್ಕೆ ಗಾಂಬೂಸಿಯ ಗಪ್ಪಿ ಮೀನುಗಳನ್ನೆಲ್ಲ ಬಿಟ್ಟು ನಾವು ಆಮೇಲೆ ಎಲ್ರಿಗೂ ಮನೆ ಮನೆಗೂ ಹೋಗಿ ಸೊಳ್ಳೆ ಪರದೆ ಹಾಕಿ ಮಲಗಿ, ಇದು ರಾತ್ರಿ ಕಡಿಯುವಂಥ ಸೊಳ್ಳೆ. ಆಮೇಲೆ ಎಲ್ಲರೂ ಹೊಲಗದ್ದೆಗಳಿಗೆ ಹೋಗುವಾಗಲೂ ಮೈ ತುಂಬ ಬಟ್ಟೆ ಹಾಕ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಹೇಳಿ, ಆಮೇಲೆ ಪ್ರತಿ ಮನೆ ಮನೆಗೂ ಹೋಗಿ ಜ್ವರ ಬಂದವ್ರದ್ದು ರಕ್ತ ಲೇಪನಗಳನ್ನು ತಗೊಬಂದು ಅದೇ ದಿನ ಲ್ಯಾಬಿಗೆ ಕೊಟ್ಬಿಟ್ಟು ಪರೀಕ್ಷೆ ಮಾಡಿಸಿ ಅವ್ರಿಗೆ ಏನಾದ್ರು ಪಾಸಿಟಿವ್ ಬಂದರೆ ಹೋಗಿ ಮನೆ ಮನೆಗೂ ಟ್ರೀಟ್ಮೆಂಟ್ ಕೊಡೋ ಅಂಥದ್ದು ಇತ್ತು. ಈಗ ಮಲೇರಿಯಾ 2025ಕ್ಕೆ ನಮ್ಮ ಮಲೇರಿಯಾ ಮುಕ್ತ ದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸರ್ಕಾರ ಗುರಿನ ಹಾಕೊಂಡಿದೆ. ಹಾಗಾಗಿ ಮಲೇರಿಯಾ ಇತ್ತೀಚೆಗೆ ಒಂದು 7-8-10 ವರ್ಷದಿಂದ ಮಲೇರಿಯಾ ಇಲ್ಲ. ಈಗ ಕಾಣ್ತಾ ಇರೋದು ಏನಂದರೆ Dengue chikungunya.
ಡೆಂಗ್ಯೂ.
Dengue chikungunya ಈಗ ನಾವು ಒಂದು 3 ತಿಂಗಳಲ್ಲಿ ತುಂಬ ಸಫರ್ ಪಟ್ವಿ.
ನಿಜ ನಿಜ.
ಏಕೆಂದರೆ ಅಟ್ ಎ ಟೈಮಿಗೆ ಮಳೆ ಆಗ್ಬಿಡ್ತು, ಎಲ್ಲ ಕಡೆನೂ ನೀರು ನಿಂತು. ಇದು ಸ್ವಲ್ಪ ಡಿಫ್ರೆಂಟ್. ಇದು ಡೆಂಗ್ಯೂ ಸೊಳ್ಳೆ ಏನು ಅಂತಂದರೆ ಇದೊಂದು ಇಡೀ ಸೊಳ್ಳೆಯಿಂದ ಬರೋದು. ಸೋಂಕಿತ ಸೊಳ್ಳೆ ಕಚ್ಚಿದ್ರೆ ಮನುಷ್ಯರಿಗೆ ಬರುತ್ತೆ. ಇದು ಸಾಮಾನ್ಯವಾಗಿ ಹಗಲು ಕಡಿಯುವಂಥ ಸೊಳ್ಳೆ, ಅದು ರಾತ್ರಿ ಕಡಿದ್ರೆ ಇದು ಹಗಲು ಕಡಿಯುವಂಥ ಸೊಳ್ಳೆ.
ಹಾಂ ಹಾಂ
ಹಾಗಾಗಿ ಜನಗಳಿಗೆ ಅವೇರ್ನೆಸ್ ಇಲ್ಲ, ಅಯ್ಯೋ ಅದೇನು ನೀರು ನಿಂತಿದೆ ಬಿಡು ಅದೇನಾಗುತ್ತೆ, ಅವ್ರು 6 ತಿಂಗಳಾದರೂ ತೊಟ್ಟಿ ತೊಳಿಯಲ್ಲ, ಮಳೆ ನೀರು ಬಂದಿದೆ ಬಿಡಿ ಮೇಡಮರೇ, ಬಟ್ ಅವ್ರಿಗೆ ಅರಿವಿಲ್ಲ. ಆಮೇಲೆ ಚಿಪ್ಪುಗಳಲ್ಲಿ ನೀರು ತುಂಬಿರುತ್ತೆ ಎಲ್ಲ ಎಲ್ಲ ಈ ಕಡೆ ಹಳ್ಳಿಗಳಲ್ಲೆಲ್ಲ ಸ್ವಲ್ಪ ನಮ್ಮಲ್ಲಿ ತೆಂಗಿನ ಮರಗಳು ಜಾಸ್ತಿ, ಎಳ್ನೀರು ಬುರುಡೆ, ಕಾಯಿ ಚಿಪ್ಪು, ಟೈರ್ಗಳು ಈ ಥರ ಎಲ್ಲ ಹಾಕ್ಬಿಟ್ಟು ಒಂದು ಇಷ್ಟುದ್ದ ಮುಚ್ಚಳನೂ ಸಹ ಬೀಳಬಾರ್ದು ಸರ್. ಅದರಲ್ಲೂ ಮಳೆ ನೀರು ನಿಂತ್ರು ಒಳ್ಳೆ ನೀರಲ್ಲೇ ಸೊಳ್ಳೆ ಮೊಟ್ಟೆ ಇಡೋದು. ಇದ್ರ ಗುಣ ಹೇಗೆ ಅಂದರೆ ಒಳ್ಳೆ ನೀರಲ್ಲೇ ಮೊಟ್ಟೆ ಇಡುತ್ತೆ.
ಹಾಂ
ಮಲೇರಿಯಾದೇನೆಂದರೆ ಸ್ವಲ್ಪ ಕೊಚ್ಚೆ ನೀರು, ಕೆರೆ ಕಟ್ಟೆ ಆ ಥರದ್ರಲ್ಲಿ ಇರುತ್ತೆ. ಹಾಗಾಗಿ ನಾವೇನು ಮಾಡಿದ್ವಿ, ಜನಗಳಿಗೆ ಅರಿವನ್ನ ಅವೇರ್ನೆಸ್ ಮೂಡಿಸ್ತಾ ಬಂದ್ವಿ. ಇದು ಒಳ್ಳೆ ನೀರಲ್ಲೇ ಮೊಟ್ಟೆ ಇಡುತ್ತೆ. ಒಳ್ಳೆ ನೀರನ್ನು ನಾವು ಮನೆಯಲ್ಲಿ ತೊಟ್ಟಿ, ಡ್ರಮ್ಮು, ಬ್ಯಾರಲ್ಲು, ಸಂಪು ಈ ಥರ ಅದನ್ನು ನಾವು ಗಟ್ಟಿಯಾಗಿ ಮುಚ್ಕೋಬೇಕು. ವಾರಕ್ಕೆ 2 ಸಲ ಉಜ್ಜಿ ತೊಳಿಬೇಕು, ಒಣಗಿಸ್ಬೇಕು, ನೀರನ್ನು ಮುಚ್ಚಿಟ್ಟು ಉಪಯೋಗಿಸ್ಬೇಕು. ತೀರಾ ನಾವು ಉಪಯೋಗಿಸಲ್ಲ ಅಂದರೆ ಅದನ್ನು ತುಂಬ್ಕೋಬಾರ್ದು. ತೀರಾ ಉಪಯೋಗಿಸ್ತೀವಿ ಅಂತಂದರೆ ನಾವು ಒಂದಿನ ವಾರ ಮಾಡ್ತೀವಲ್ಲ ಹಾಗೆ ಒಂದಿನ ಡ್ರೈ ಡೇ ಮಾಡಿ ಅಂತ ಹೇಳ್ಬಿಟ್ಟು ಈಗ ಒಂದು ಸರ್ಕಾರದಿಂದನೇ ಒಂದು ಇದು ಕೊಟ್ಟರು ಸೂಚನೆನ. ಪ್ರತಿ ಮನೆ ಮನೆಗೂ ಹೋಗಿ ನೀವು ಒಂದು ವಾರದ ದಿನ ಮನೆಯೆಲ್ಲ ಕ್ಲೀನ್ ಮಾಡ್ತೀರಲ್ಲ ಹಾಗೆ ಒಂದಿನ ತೊಟ್ಟಿನ ಡ್ರೈ ಮಾಡಿ ಅಂತ. ಒಣಗಿಸಿದ್ರೆ ಸೊಳ್ಳೆ ಮೊಟ್ಟೆ ಇದ್ದು ಮರಿ ಮಾಡೋಕ್ಕೆ ಆಸ್ಪದ ಆಗಲ್ಲ. ಮನೆ ತೊಟ್ಟಿ ಡ್ರಮ್ಗಳನ್ನು ಉಜ್ಜಿ ತೊಳೀರಿ, ಉಪಯೋಗಿಸಿ ಅಂತ ಹೇಳ್ಬಿಟ್ಟು ಅವೇರ್ನೆಸ್ ಮಾಡಿದ್ವಿ. ಜ್ವರ ಇರೋರು ರಕ್ತ ಲೇಪನಗಳನ್ನು ತಗೊಂಡ್ವಿ. ಜ್ವರ ಇರೋರಿಗೆ ಅವ್ರ ಆಸ್ಪತ್ರೆಯಲ್ಲಿ ಇದ್ದರೆ ಬಂದ ನಂತರ 14 ಡೇಸ್ ನಾವು ಅವರಿಗೆ ಫಾಲೋ ಅಪ್ ಮಾಡಿದ್ದೀವಿ. ಮತ್ತೆ ಬೇರೆ ಯಾರಿಗಾದ್ರು ಜ್ವರ ಬಂದಿದೆಯಾ ಅಂತ ನೋಡಿದ್ದೀವಿ. ಪ್ರತಿ ಮನೆ ಮನೆ ತೊಟ್ಟಿ ಡ್ರಮ್ಮಗಳನ್ನು ನಾವು ಟಾರ್ಚ್ ಹಾಕಿ ಮತ್ತು ಟೆನಿಪಾಸ್ ಇಟ್ಕೊಂಡು, ಟೆನಿಪಾಸ್ ಅಂತ ಒಂದು ನಮಗೆ ಕೊಡ್ತಾರೆ, ಅದನ್ನು ನಾವು ನಮ್ಮಲ್ಲೇ ಡೈಲ್ಯೂಟ್ ಮಾಡಿಕೊಂಡು ತಗೊಂಡೋಗಿ ಮಾಡ್ತೀವಿ.
ಹಾಂ ಹಾಂ
ನಮ್ಮ ಜೊತೆ ಆಶಾ ಕಾರ್ಯಕರ್ತೆಯರು ಕೈ ಜೋಡಿಸಿದ್ದಾರೆ, ಮತ್ತು ನಮ್ಮ ಮೆಡಿಕಲ್ ಆಫೀಸರು ಕೈ ಜೋಡಿಸಿದ್ದಾರೆ, ತಾಲೂಕ್ ಮೆಡಿಕಲ್ ಆಫೀಸರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇಲ್ಲ ಅಂತಂದರೆ ಈ ಒಂದು ತಿಂಗಳಲ್ಲಿ ಅದನ್ನು ನಿಲ್ಲಿಸ್ಬೇಕಾದ್ರೆ ತುಂಬ ಶ್ರಮ ಆಗ್ತಿತ್ತು.
ನಿಜ ನಿಜ ಮೇಡಮ್.
ಹಾಗಾಗಿ ಮಾಡಿದ್ದೀವಿ ಸರ್. ಮೆದುಳು ಜ್ವರ ಇದು ಸರ್, ಇದಕ್ಕೆ ಇವಾಗ ಲಸಿಕೆ ಬಂದಿದೆ, JE ಅಂತ ಹೇಳ್ಬಿಟ್ಟು. ನಾವು ಮಕ್ಕಳು ಇಮ್ಯುನೈಸೇಷನ್ ಶೆಡ್ಯೂಲಲ್ಲೇ ಬರುತ್ತದು.
ಹಾಂ ಹಾಂ ಹಾಂ.
ಅದನ್ನು ನಾವು ಇವಾಗ ಹಾಕ್ತಾ ಇದ್ದೀವಿ. ಈ ಹಿಂದೆ ಇರಲಿಲ್ಲ, ಈಗ 2 ವರ್ಷದಿಂದ ನಮಗೆ JE ಲಸಿಕೆನ ಕೊಟ್ಟಿದ್ದಾರೆ. ಬಟ್ ಇದು ಅಷ್ಟೇ ಗದ್ದೆಗಳಲ್ಲಿ.
ನಮ್ಮ ವೃತ್ತಿಯಲ್ಲಿ ನಿಮ್ಮ ವೈಖರಿಯನ್ನು ನೋಡಿ ಯಾವ್ದಾದ್ರು ನಿಮಗೆ ಸನ್ಮಾನಗಳು ಸಮಾರಂಭದಲ್ಲಿ ಸನ್ಮಾನ ಮಾಡಿದ್ದಾರೆ ಮೇಡಮ್?
ಹೌದು ಸರ್, ಸಿಕ್ಕಿದೆ ನನಗೆ.
ಯಾವ ಸಮಯದಲ್ಲಿ ಸಿಕ್ಕಿದೆ ಮೇಡಮ್?
ಕೊರೋನಾ ಟೈಮಲ್ಲಿ ಕೊರೋನಾ ವಾರಿಯರ್ಸ್ ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿಂದ ನನ್ನನ್ನು ಆಯ್ಕೆ ಮಾಡಿಕೊಟ್ರು ನಮ್ಮ THO sir. ಹಾಗಾಗಿ ನನಗೆ ಹಾಸನ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ದಿನ 2021ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನಮ್ಮ ಉಸ್ತುವಾರಿ ಸಚಿವರು ಗೋಪಾಲಯ್ಯನವರ ಕೈಯಿಂದ ನನಗೊಂದು ಪ್ರಶಸ್ತಿ ಸಿಕ್ಕಿದೆ ಸರ್.
ಹಾಂ ಹಾಂ ಹಾಂ.
ಆಮೇಲೆ ಒಂದು ರೇಡಿಯೋ ಕಾರ್ಯಕ್ರಮನೂ ಕೊಟ್ಟಿದ್ದೆ ಇದೇ ಥರ ನಿಮ್ಮ ಥರನೇ ಹಾಸನ ಆಕಾಶವಾಣಿನಲ್ಲಿ ಒಂದು ರೇಡಿಯೋ ಕಾರ್ಯಕ್ರಮ ಕೊಟ್ಟಿದ್ದೆ, ಅಲ್ಲೂ ಸಿಕ್ತು.
ಹಾಸನ ಆಕಾಶ.
ಆಮೇಲೆ ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದ ಮೇಲೆ ನನಗೆ ವಿಶ್ವ ಮಹಿಳಾ ದಿನಾಚರಣೆ ದಿನ ನಮ್ಮ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘದಿಂದ ನನ್ನನ್ನು ಗುರುತಿಸಿ ನನಗೆ ಅಲ್ಲೂ ನನಗೊಂದು ಪ್ರತಿಭಾ ಪುರಸ್ಕಾರನ ಮಾಡಿದರು ಸರ್.
ಹಾಂ ಹಾಂ.
ಪ್ರೀತಮ್ ಗೌಡ ಸರು ಇದ್ದರು. ಆಮೇಲೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸರವರು ಎಲ್ಲ ಸೇರಿ ನನಗೆ ಅಲ್ಲೂ ಒಂದು ಪುರಸ್ಕಾರನ ಮಾಡಿದರು ಸರ್.
ಇಷ್ಟೊತ್ತು ನಮ್ಮ ವಾಹಿನಿಯ ಜೊತೆ ಹೊಳೆನರಸೀಪುರ ತಾಲೂಕಿನ ಪಡವಲಿಪ್ಪೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಏನು ಆರೋಗ್ಯ ಕೇಂದ್ರದ ಈಗ ಆರೋಗ್ಯ ಸುರಕ್ಷಾ ಅಧಿಕಾರಿ ಆದಂಥ ಶ್ರೀಮತಿ ಪಾರ್ವತಮ್ಮನವರು ನಮ್ಮ ವಾಹಿನಿ ಜೊತೆ ತಮ್ಮ ಮನದಾಳ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಮೇಡಮ್, ಹಂಚಿಕೊಂಡಿದ್ದಕ್ಕೆ ಅವರು ತುಂಬ ಧನ್ಯವಾದಗಳು ಅರ್ಪಿಸ್ತಿದ್ದಾರೆ.
Thank you sir.